ಹಿರಿಯರು ಹೇಳ್ತಾ ಇದ್ರು ಹಿಂದಿನ ಕಾಲದಲ್ಲಿ, ಒಂದ್ ಕಡೆ ಬಾವಿ ತೋರಿದ್ರೆ ಅಟ್ಲೀಸ್ಟ್ ಅಲ್ಲಿ ನೀರಾದ್ರೂ ಸಿಕ್ಕತ್ತೆ ಅಂತ ಹೇಳಿ.
ಅದ್ ಮಾಡ್ಬಿಡ್ಬೇಕು, ಇದ್ ಮಾಡ್ಬಿಡ್ಬೇಕು, ಹೀಗ್ ಮಾಡ್ಬಿಡ್ಬೇಕು ಅನ್ನೊಂದು they want to ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡುವಂತ ಆಸೆ. ಸೊ ಅದೊಂದಕ್ಕೆ ಸ್ವಲ್ಪ ಕಡಿವಾಣ ಹಾಕಿ ಅವ್ರ ಹತ್ರ ಯಾರು ಕೇಳ್ಕೊಂಡ್ ಬಂದ್ರೆ ಅವ್ರ ಹತ್ರ ತಟ್ಟೆಲಿ ತಿಂತಾ ಇರೋದನ್ನು ಕೂಡ ಕೊಟ್ಬಿಡ್ತಾರೆ. ಸೊ ನಿಮ್ಮ ಪರ್ಸನಲ್ ಲೈಫ್ನ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೆ ಆದ್ರೆ ನಿಮ್ಮ ಫೈನಾನ್ಷಿಯಲ್ ಲೈಫ್ ಚೆನ್ನಾಗಿರುತ್ತೆ. ಒಂದ್ಸಲ. ಬಟ್ ಇವ್ರ ವಿಷಯಕ್ಕೆ ಬಂದ್ರೆ ಎಷ್ಟು ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗುವಂತ ಒಂದು ಟೈಮ್ ಕೂಡ ನಾವು ನೋಡ್ಬಿಡ್ತೀವಿ. ಸೊ ಇವರ ಸ್ವಭಾವದಲ್ಲಿ ಏನು ಅಂತಂದಾಗ ಸ್ವಲ್ಪ ತಿನ್ನೋದೇ ಜಾಸ್ತಿ ಸ್ವಲ್ಪ, ಯಾಕಂದ್ರೆ ಜುಪಿಟರ್ ಆ ಪ್ಲಾನೆಟೇ ಒಂದು ಗಾತ್ರವಾದ ಪ್ಲಾನೆಟ್ ಆಗಿರೋದ್ರಿಂದ ಸ್ವಲ್ಪ ಡಯಟಿನ ಮೇಲೆ ಗಮನ ಕೊಡ್ಬೇಕಾಗತ್ತೆ. ಇವರು ಬೆಳಗ್ಗೆ ಎದ್ದೊಳೋದನ್ನ ಅಭ್ಯಾಸ ಮಾಡ್ಕೊಬೇಕಾಗತ್ತೆ. ಸೊ ವ್ಯಾಯಾಮ ಮಾಡ್ಬೇಕಾಗತ್ತೆ, ಒಂದು ಮೆಡಿಟೇಷನ್ ಮಾಡ್ಬೇಕಾಗತ್ತೆ. ಸೊ ಒಂದು ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ, ಇವರು ತುಂಬಾ ಒಂದು ಕಾಮ್ ಆಗಿರ್ತಾರೆ. ಯಾಕಂದ್ರೆ ಇವ್ರ ತಲೆಯಲ್ಲಿ ಒಂದು ಏನಾದ್ರು ಒಂದು ವಿಷಯ ಓಡ್ತಾನೆ ಇರುತ್ತೆ, ಅದ್ ಮಾಡ್ಬಿಡ್ಬೇಕು, ಇದ್ ಮಾಡ್ಬಿಡ್ಬೇಕು, ಹೀಗ್ ಮಾಡ್ಬಿಡ್ಬೇಕು ಅನ್ನೊಂದು ಪ್ಲಾನಿಂಗ್ ಜಾಸ್ತಿ ಇವರಲ್ಲಿ. ಸೊ ಆ ಅದ್ಭುತವಾದಂಥ ಪ್ಲಾನಿಂಗ್ ಜೊತೆಲಿ ಈ ಅಧಿಕಾರ ಸೇರಿದಾಗ ಅದ್ಭುತವಾದಂಥ ಸಕ್ಸಸ್ ಅಂತೂ 100% ನೋಡ್ತೀವಿ. ಬಟ್ ಏನು ಅಂತಂದಾಗ ಸ್ವಲ್ಪ ಆತ್ರನ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ಮಾತಿನ ಮೇಲೆ ನಿಗಾ ಇರಬೇಕು. ಸೊ ಇಷ್ಟು ಮಾಡ್ಕೊಂಡಿದ್ದೆ ಆದಾಗ ಅದ್ಭುತವಾದಂಥ ಇವರು ಸಕ್ಸಸ್ನ ನೋಡ್ಬೋದು. ಇವ್ರೇನಾದ್ರು ಮದ್ವೆ ಆಗ್ಬೇಕು ಅಂತಿದ್ರು, ಅಥವಾ ಮನೆ ಕಟ್ಟಬೇಕು ಅಂತಿದ್ರಿ, ಅಥವಾ ಹೊಸ ಕೆಲಸ ಚೇಂಜ್ ಮಾಡಬೇಕು ಅಂತಿದ್ರಿ, ಅದ್ಭುತವಾದಂಥ ಟೈಮ್ ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲೂ ಕೂಡ 12ನೇ ತಾರೀಕಲ್ಲಿ ಹುಟ್ಟಿರೋಂಥವ್ರಿಗೆ ಅದ್ಭುತವಾದಂಥ ಸಕ್ಸಸ್. ಅದರಲ್ಲೂ 3, 12, 21, 30ನೇ ತಾರೀಕಲ್ಲಿ ಹುಟ್ಟಿದಂಥವ್ರೆಲ್ಲರೂ 3ನೇ ನಂಬರ್ ಬರ್ತಾರೆ. ಬಟ್ ಅದರಲ್ಲಿ 12ನೇ ನಂಬರ್ ಅವ್ರಿಗೆ ಅದ್ಭುತವಾದಂಥ ಸಕ್ಸಸ್. ಯಾಕಂದ್ರೆ ಅದರಲ್ಲಿ 1ನೇ ನಂಬರ್ ಪಾಸ್ ಆಗ್ತಿದೆ, ಅದು ಕೂಡ ಒಂದು ಸಕ್ಸಸ್ಗೆ ಮುನ್ನುಡಿಯನ್ನ ಬರೆಯುತ್ತೆ. ಮತ್ತೆ ಮುಖ್ಯವಾಗಿ ನಾನು ಆವಾಗಲೇ ಹೇಳ್ದಾಗೆ ಲೋಶೋ ಗ್ರಿಡ್ ಬಂದ್ಬಿಟ್ಟು ವಾಟರ್ ಎಲಿಮೆಂಟ್ ಸೂಚನೆ ಮಾಡುತ್ತೆ. ಯಾವುದು 2026 1ನೇ ನಂಬರ್ ಬರುತ್ತೆ. 1ನೇ ನಂಬರು ಲೋಶೋ ಗ್ರಿಡ್ ಅಲ್ಲಿ ವಾಟರ್ ಎಲಿಮೆಂಟ್. ಸೊ ಹಾಗಾಗಿ ಇವರು ಯೆಲ್ಲೋ ಕಲರ್ ವಾಟರ್ ಬಾಟಲ್ ಅಲ್ಲಿ ನೀರ್ ಸೇವನೆ ಮಾಡ್ತಾ ಬಂದಾಗ, ಅದರಲ್ಲೂ ಸೂರ್ಯನ ಕಿರಣಗಳಲ್ಲಿ ಚಾರ್ಜ್ ಆಗಿರುವಂತ ವಾಟರ್ನ ಸೇವನೆ ಮಾಡ್ತಾ ಬಂದಾಗ ಇವರ ಲೈಫಲ್ಲಿ ಅದ್ಭುತವಾದಂಥ ಸಕ್ಸಸ್ನ ನೋಡ್ಬೋದು. ಯೆಲ್ಲೋ ಸಿಟ್ರಿನ್ ಬ್ರೇಸ್ಲೆಟ್ ಹಾಕೊಂಡ್ರೆ ಇವರ ಜೀವನದಲ್ಲಿ ಅದ್ಭುತವಾದಂತ ಒಂದು ಸಕ್ಸಸ್ನ ನೋಡ್ತಾರಮ್ಮ.
ಸಂಖ್ಯೆ 4. ಸೊ ಎಲ್ಲರಿಗೂ ತುಂಬಾ ಪ್ರೀತಿ ಈ ಸಂಖ್ಯೆ ಮೇಲೆ, ಆದರೆ ಅದು ಏನನ್ನ ಸೂಚನೆ ಮಾಡುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಅದರಲ್ಲೂ ವಿಶೇಷವಾಗಿ 2026ರಲ್ಲಿ 4ನೇ ದಿನಾಂಕದಂದು ಹುಟ್ಟಿದವರಿಗೆ ಏನನ್ನ ಯೋಚಿಸೋದಕ್ಕೆ ಸಾಧ್ಯತೆ ಇದೆ?
ನೋಡಿ, ಎಸ್ಪೆಷಲಿ 4ನೇ ನಂಬರ್ ಅಂದ್ರೇನೆ ಹಾಗೆ ರಾಹುನ ಸಂಕೇತ ಅಂತ ಹೇಳ್ತೀವಿ. ಬಹಳ ಕಷ್ಟ, ಸ್ಟ್ರಗ್ಲಿಂಗ್ ನಂಬರ್ ಅಂತ ಹೇಳ್ತೀವಿ.
ಸೊ ಯಾರು ಕಷ್ಟಪಡೋವಂಥವ್ರು ಇದ್ದಾಗ ಅಥವಾ ಅವ್ರು ಯಾರು ಸಕ್ಸಸ್ಸೇ ಸಿಗಲ್ಲ ಅಂತಂದಾಗ 4ನೇ ನಂಬರ್ ಅವ್ರದ್ದು ಜಾಸ್ತಿ ನಾವು ನೋಡ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ವರ್ಷ 2026ರಲ್ಲಿ 1 ಬರ್ತದೆ. ಸೊ 1ಕ್ಕೆ 4ನೇ ನಂಬರ್. ನಾನು ಮುಂಚೆನೇ ನಿಮಗೆ ಹೇಳ್ದಾಗೆ ಇವೆಲ್ಲವೂ ಕೂಡ ಒಂದು ಫ್ಯಾಮಿಲಿಗೆ ಸೇರುತ್ತೆ. ಯಾವ್ಯಾವುದು? 2 ಮತ್ತು 4, 7 ಮತ್ತು 1, ಇದೆಲ್ಲ ಒಂದು ಫ್ಯಾಮಿಲಿಗೆ ಸೇರುವಂಥ ನಂಬರ್ಸು. ಸೊ 2026 ಟೋಟಲ್ ಮಾಡಿದ್ರೆ 1 ಬರ್ತಾ ಇದೆ. ಸೊ 1ನೇ ನಂಬರ್ಗೆ 4ನೇ ನಂಬರು, ಸೊ ಕಾಂಬಿನೇಷನ್ ತುಂಬ ಸೂಪರ್ ಆಗಿರುತ್ತೆ. ಒಂದೇ ಫ್ಯಾಮಿಲಿ ನಂಬರ್ಸ್ ಆಗಿರೋದ್ರಿಂದ ತುಂಬ ಅದ್ಭುತವಾದಂಥ ಸಕ್ಸಸ್ ನೋಡ್ಬೋದು. ಅದರಲ್ಲಿ ಭಾಳ ಸಕ್ಸಸ್ ಯಾರಿಗೆ ಸಿಗುತ್ತೆ ಅಂದಾಗ 1 3 ನಂಬರ್ ಯಾರು ಬರ್ತದೆ. ಸೊ 1ನೇ ನಂಬರಲ್ಲಿ ರಾಜನೂ ಬರ್ತಿದ್ದಾರೆ. ಸೊ ಹಾಗಾಗಿ ಅದ್ರಲ್ಲೂ ಎಕ್ಸ್ಟ್ರಾ ಬೆನಿಫಿಟ್ ಕೂಡ ಪಡ್ಕೊಬೋದು. ಜೊತೆಲಿ 4ನೇ ನಂಬರ್ ಅವ್ರು ಕೂಡ ಎಕ್ಸ್ಟ್ರಾ ಬೆನಿಫಿಟನ್ನ ಪಡ್ಕೊಬೋದು. ಸೊ ಇಲ್ಲಿ ಆ ಗೂಂಡಾ ಜೊತೆ ಆ ಒಂದು ಅಧಿಕಾರ ಎರಡೂ ಸೇರಿದಾಗ ಎಂಥ ಕೆಲಸ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾರೆ. ಅಂದ್ರೆ ಸರ್ಕಾರದಲ್ಲಿ ಆಗದಿರೋಂಥ ಕೆಲಸಗಳನ್ನ ಈ ಗೂಂಡನ ಸಪೋರ್ಟ್ ಪಡ್ಕೊಂಡು ಪೊಲಿಟಿಷಿಯನ್ಸ್ ಆಗ್ಬೋದು ಅಥವಾ ಬೇರೆಯವರೆಲ್ಲ ಪಡ್ಕೊಳ್ಳೋದು ನಾವು ನೋಡಿರ್ತೀವಿ. ಸೊ ಆ ರೀತಿ ಒಂದು ವರ್ಷ ಇದು. ಸೊ 4ನೇ ನಂಬರ್ ಅವರು ಒಂದು ಹೊಸ ಕೆಲಸ ಮಾಡಬೇಕು ಅಂತಿದ್ರಿ, ಅಥವಾ ಏನೋ ಒಂದು ಕಂಪ್ನಿ ಶುರು ಮಾಡಬೇಕು ಅಂತಿದ್ರಿ, ಅಥವಾ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ರಿ, ಅಥವಾ ನಿಮ್ಮ ಜೀವನನ ಇನ್ನೊಂದು ಮಟ್ಟಕ್ಕೆ ಅಂದ್ರೆ ಹೊಸ ಒಂದು ಮದುವೆ ಆಗಬೇಕು ಅಂತನೋ, ಅಥವಾ ಏನಾದ್ರು ಹೊಸ ಕಾರ್ಯ ಮಾಡಬೇಕು ಅಂತನೋ ಅಂತ, ಅಥವಾ ಹೊಸ ಜೀವನಕ್ಕೆ ಕಾಲಿಡೋ ಅಂಥದ್ದು, ಹೊಸ ಮನೆ ತಗೊಳ್ಳೋ ಅಂಥದ್ದು, ಇವೆಲ್ಲವನ್ನೂ ಕೂಡ ನೀವು ಈ ವರ್ಷ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೀವು ಕೂಡ ಆ ಸೂರ್ಯನ ಪೂರ್ತಿ ಅನುಗ್ರಹ ಪಡ್ಕೊಬೇಕಾದ್ರೆ ಬೆಳಗಿನ ಜಾವ ಬೇಗ ಎದ್ದೊಳೋದನ್ನ ಅಭ್ಯಾಸ ಮಾಡ್ಕೊಬೇಕು. ಮತ್ತೆ ಆ ಸೂರ್ಯನ ನಮಸ್ಕಾರ ಮಾಡೋದನ್ನ ನೀವು ಮಾಡಲೇಬೇಕು. ಯಾಕಂದ್ರೆ ಇವೆಲ್ಲೂ ಕೇತು ಮತ್ತೆ ರಾಹು ಎರಡೂ ಕೂಡ ಆ ಸನ್ಗೆ ಶ್ಯಾಡೋ ಪ್ಲಾನೆಟ್ಸ್ ಅಂತ ಕರಿತೀವಿ. ಸೊ ಆ ಅಂಶದ ಪ್ರತಿಫಲ ಸಿಗ್ಬೇಕು ಅಂದಾಗ ನೀವು ಆ ಸೂರ್ಯನ ಒಂದು ಸನ್ರೈಸ್ ನೋಡೋದು ಅಥವಾ ಸೂರ್ಯ ನಮಸ್ಕಾರ ಮಾಡುವಂಥದ್ದು ಇವೆಲ್ಲ ರೆಗ್ಯುಲರ್ ಆಗಿ ಮಾಡ್ಕೊಂಡ್ ಬಂದಾಗ ಅದ್ಭುತವಾದಂಥ ಸಕ್ಸಸ್ನ ನೀವು ಪಡ್ಕೊಬೋದು. ಸೊ ಅದರಲ್ಲಿ ಲಾಸ್ಟ್ ವರ್ಷ ಅಂತೂ ತುಂಬಾನೇ ಕಷ್ಟಪಟ್ಟಿರ್ತಾರೆ 4ನೇ ನಂಬರ್. ಯಾಕಂದ್ರೆ 9 ಅಂತಂದ್ರೆ ಮಂಗಳ. ಸೊ ಮಾರ್ಸ್ಗೆ ಈ ನಂಬರ್ 4 is dead opposite. So ಆ ಎರಡು ಆಪೋಸಿಟ್ ಇದ್ದಾಗ ಏನಾಗುತ್ತೆ, ಇವರ ಸಕ್ಸಸ್ ಅಂತೂ ಸಾಕಷ್ಟು ಅದು ಹೋಗ್ಬಿಟ್ಟಿರುತ್ತೆ ಲಾಸ್ಟ್ ಇಯರ್. ಸೊ ಈ ವರ್ಷ it's a golden year ಅಂತ ಹೇಳಕ್ ಇಷ್ಟಪಡ್ತೀನಿ. ಏನೋ ಒಂದು ಪರ್ಚೇಸ್ ಮಾಡಬೇಕು ಅಂತಿದ್ರಿ ಅಥವಾ ಏನೋ ಒಂದು ಹೊಸ ಕೆಲಸ ಮಾಡಬೇಕು ಅಂತಿದ್ರಿ, ಎಲ್ಲದಕ್ಕೂ ಕೂಡ ಗ್ರೀನ್ ಸಿಗ್ನಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇವರು ಏನ್ ಮಾಡಬೇಕು ಅಂತಂದಾಗ ಇವರು ಒಂದು ಆರೆಂಜ್ ಅಥವಾ ಒಂದು ಯೆಲ್ಲೋ ಕಲರ್ ಇರುವಂಥ ಬಾಟಲಲ್ಲಿ ನೀರು ಸೇವನೆ ಮಾಡೋದ್ರಿಂದ ಕೂಡ ಇವರ ಸಕ್ಸಸ್ ಹೆಚ್ಚಾಗುತ್ತೆ. ಅದರಲ್ಲಿ ಮತ್ತೆ ಟೈಗರ್ I bracelet, ಇವ್ರಿಗೆ ಮೇನ್ ಬೇಕಾಗಿರುವಂಥದ್ದು ಕಾನ್ಫಿಡೆನ್ಸು. ಆ ಟೈಗರ್ I ಬ್ರೇಸ್ಲೆಟ್ನ ವೇರ್ ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂಥ ಸಕ್ಸಸ್ ನೋಡ್ಬೋದಮ್ಮ.
5ನೇ ತಾರೀಕು ಹುಟ್ಟಿದಂಥವ್ರನ್ನ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ತಾರೆ. ಕೆಲವೊಂದ್ಸಲ ಈ ಮಲ್ಟಿ ಟ್ಯಾಲೆಂಟೆಡ್ಗೂ ಕೂಡ ಸಾಕಷ್ಟು ತೊಂದರೆಗಳು ಅಡ್ಡಿಯಾಗುತ್ತೆ. ಸೊ 2026ರಲ್ಲಿ ಯಾವ ಥರ ಇದೆ 5ನೇ ತಾರೀಕು ಹುಟ್ಟಿದವರ ವರ್ಷ ಭವಿಷ್ಯ.
ನೋಡಿ, 5, 14, 23 ಎಲ್ಲರೂ ಕೂಡ ಈ 5ನೇ ನಂಬರಿಂದ ರೂಲ್ ಆಗ್ತಾರೆ. ಸೊ 2026 ಅಂತಂದಾಗ 1ನೇ ನಂಬರ್ ಬರ್ತಾ ಇದೆ. ಸೊ 1ನೇ ನಂಬರ್ ಅನ್ನೋದು ರಾಜ ಅಂತ ಕರಿತೀವಿ. 5 ಅನ್ನೋದು ಯುವರಾಜ ಅಂತ ಕರಿತೀವಿ. ಸೊ ರಾಜ ಮತ್ತೆ ಯುವರಾಜ ಅಂದ್ರೆ ತಂದೆ ಮಗನ ಒಂದು ಸಂಬಂಧ ಅಂತ ಹೇಳ್ತೀವಿ. ಸೊ ಬಹಳ ಅದ್ಭುತವಾದಂಥ ಸಕ್ಸಸ್ ನೋಡ್ತಾರೆ. ಬಟ್ ಒಂದು ತಪ್ಪೇನಾಗ್ತದೆ ಅಂತಂದ್ರೆ, ಈ 5ನೇ ನಂಬರ್ ಅವ್ರು ಹೇಗೆ ಅಂತಂದ್ರೆ, they are very multi talented. ಇದು ಮಾಡ್ತೀನಿ, ಅದು ಮಾಡ್ತೀನಿ, ಅದು ಮಾಡ್ತೀನಿ ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ. ಮತ್ತೆ they want to ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡುವಂಥ ಆಸೆ. ಸೊ ಅದೊಂದಕ್ಕೆ ಸ್ವಲ್ಪ ಕಡಿವಾಣ ಹಾಕಿ ಒಂದು ಮೊನೋಟೋನಸ್ ಆಗಿ ಒಂದು ಫೀಲ್ಡನ್ನ ಆಯ್ಕೆ ಮಾಡ್ಕೊಳ್ಳೋದು ಅಥವಾ ಒಂದು ಅಥವಾ ಎರಡು ಮ್ಯಾಕ್ಸಿಮಮ್ ಕಾನ್ಸಂಟ್ರೇಟ್ ಮಾಡಿ ಅವರು ಮುಂದೋಗಿದೆ ಆದರೆ ಭಾಳ ಸಕ್ಸಸ್ನ ನೋಡ್ತಾರೆ. ಸೊ ನಾನು ಹೇಳೋದಾಗೆ ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡೋದನ್ನ ಬಿಟ್ಟು.
ನಮ್ಮ ಹಿರಿಯರು ಹೇಳ್ತಾ ಇದ್ರು ಹಿಂದಿನ ಕಾಲದಲ್ಲಿ, ಒಂದ್ ಕಡೆ ಬಾವಿ ತೋರಿದ್ರೆ ಅಟ್ಲೀಸ್ಟ್ ಅಲ್ಲಿ ನೀರಾದ್ರೂ ಸಿಕ್ಕತ್ತೆ ಅಂತ ಹೇಳಿ.
ಹೌದು. ಸೊ ಅದನ್ನ ಮಾಡಬೇಕಾಗತ್ತೆ. ಮತ್ತೆ ನೀವು ಹೇಳ್ದಾಗೆ ಹಿರಿಯರ ಆಶೀರ್ವಾದ ಪಡ್ಕೊಳ್ಳೋ ಅಂಥದ್ದು ಅಥವಾ ಆ ಸಂಸ್ಥೆಯ ಹಿರಿಕರ ಮಾತು ಕೇಳುವಂಥದ್ದು. ಸೊ ಇದು ತುಂಬಾ ಮುಖ್ಯ. ಯಾಕಂದ್ರೆ 1ನೇ ನಂಬರ್ ಅಂದ್ರೆ ಏನು, ರಾಜ ಅಂದ್ರೆ ತಂದೆಯ ಒಂದು ಸ್ಥಾನ ಅಂತ ಹೇಳ್ತೀವಿ. ಸೊ ಅವ್ರು ಏನೇ ಕೆಲಸ ಮಾಡ್ತಿದ್ರು ಕೂಡ ಆ ಸಂಸ್ಥೆಯ ಹಿರೀಕರನ್ನ ಒಂದು ಅವರ ಪರಿಪಾಲನೆ ಆಗ್ಬೋದು ಅಥವಾ ಅವ್ರ ಕಟ್ಟುಪಾಡಾಗ್ಬೋದು ಅಥವಾ ಅವ್ರು ಹೇಳುವಂಥ ಒಂದು ಗೈಡೆನ್ಸಲ್ಲಿ ಇವ್ರು ಮುಂದುವರೆದಿದ್ದೇ ಆದ್ರೆ ಬಹಳಷ್ಟು ಸಕ್ಸಸ್ ನೋಡ್ತಾರೆ. ಮತ್ತು 5ನೇ number, they are multi talented by birth. ಅದು ಅಂದ್ರೆ ಸ್ಪೀಡ್ ಥ್ರಿಲ್ಸ್ ಬಟ್ ಕಿಲ್ಸ್ ಅಂತ ಹೇಳ್ತೀವಿ. ಅಂದ್ರೆ ಬಹಳ ವೇಗ ಜಾಸ್ತಿ, ಎಲ್ಲ ಮಾಡ್ಬಿಡ್ಬೇಕು, ಅರ್ಜೆಂಟ್ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ಬಿಡ್ಬೇಕು.
ಖಂಡಿತ ಒಂದ್ ಪಾಸಿಟಿವ್ ಇತ್ತು, ಅದ್ರಲ್ಲೂ ಏನೋ ಒಂದ್ ನೆಗೆಟಿವ್ ಇರುತ್ತೆ.
ಹೌದು ಹೌದು. ಸೊ ಹಾಗಾಗಿ ನಿಮ್ಮ ಸಕ್ಸಸ್ is guaranteed. But ಒಂದೇನು ಅಂತಂದ್ರೆ ನಿಮ್ಮ ಸ್ಪೀಡ್ ನೀವೇ ಸ್ಲೋ ಡೌನ್ ಮಾಡ್ಕೊಬೇಕು. ಮತ್ತು ಒಂದು ಫೀಲ್ಡನ್ನ ಕಾನ್ಸಂಟ್ರೇಟ್ ಮಾಡಿ ಅಥವಾ ಒಂದು ಅಥವಾ ಮ್ಯಾಕ್ಸಿಮಮ್ ಎರಡು ಕ್ಷೇತ್ರನ ನೀವು ಆಯ್ಕೆ ಮಾಡಿಕೊಂಡು ಅದನ್ನ ಮಾತ್ರನೇ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೆ ಆದರೆ ತುಂಬ ಒಳ್ಳೆ ಸಕ್ಸಸ್ ನೋಡ್ತೀರಾ. ಅದರಲ್ಲೂ ಗ್ರೀನ್ ಎನರ್ಜಿ. ಸೊ 5ನೇ ನಂಬರ್ ಅವ್ರಿಗೆ ಗ್ರೀನ್ ಎನರ್ಜಿ ತುಂಬ ಸಪೋರ್ಟ್ ಮಾಡುತ್ತೆ. ಸೊ ಗ್ರೀನ್ ಎನರ್ಜಿ ಇರುವಂಥ ಕ್ಷೇತ್ರಗಳಲ್ಲಿ ನೀವು ಇನ್ವೆಸ್ಟ್ ಮಾಡುವಂಥದ್ದಾಗ್ಬೋದು, ಅಥವಾ ಹಸಿರು ಬಾಟಲ್ ನೀರು ಕುಡಿಯುವಂಥದ್ದಾಗ್ಬೋದು, ಅಥವಾ ಹಸಿರಿಗೆ ಸಂಬಂಧಪಟ್ಟಿರುವಂಥ ಏನಾದ್ರು ಕೆಲಸ ಕಾರ್ಯಗಳು ಮಾಡುವಂಥದ್ದು, ಅಥವಾ ಭೂಮಿಗೆ ಸಂಬಂಧಪಟ್ಟಿರುವಂಥ ಕೆಲಸಗಳನ್ನ ಮಾಡುವಂಥದ್ದಾಗಲಿ, ಇವೆಲ್ಲವನ್ನು ಮಾಡಿದಾಗ ಭಾಳಷ್ಟು ಸಕ್ಸಸ್ನ ನೀವು ನೋಡ್ತೀರಾ. ಸೊ ಗ್ರೀನ್ ಅವೆಂಚರಿನ್ ಬ್ರೇಸ್ಲೆಟು ನೀವು ಹಾಕೊಬೋದು. ಸೊ ಗ್ರೀನ್ ಅವೆಂಚರಿನ್ ಬ್ರೇಸ್ಲೆಟ್ ಹಾಕೊಳ್ಳೋದ್ರಿಂದ ನಿಮ್ಮ ಲೈಫಲ್ಲಿ ಆ ಲಕ್ಕು ಮತ್ತು ಮನಿನ ಒಂದು ಅಟ್ರಾಕ್ಷನ್ನ ನೀವು ಜಾಸ್ತಿ ಅಟ್ರಾಕ್ಷನ್ ಕೂಡ ಮಾಡ್ಕೊಳ್ತೀರಾ. ಬಟ್ 5ನೇ ತಾರೀಕು ಅವರು they are born to be successful.
ಹ್ಮ್ ಹ್ಮ್
ಸ್ವಲ್ಪ ಡಿಲೇ ಆಗ್ಬೋದು, ಬಟ್ 100% ಅವರು ಸಕ್ಸಸ್ ಆಗೇ ಆಗ್ತಾರೆ. ಸೊ ಅದರಲ್ಲೂ ಈ ವರ್ಷದಲ್ಲಿ 14ನೇ ತಾರೀಕಲ್ಲಿ ಹುಟ್ಟಿದಂಥವ್ರಿಗೆ ಬಂಪರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಓಕೆ, ಪ್ರತಿ ವರ್ಷನೂ ಕೂಡ ಈ ಸಂಖ್ಯೆಗೆ ಅನುಸಾರವಾಗಿ ಇರುವಂತಹ ಕಲರು ಮತ್ತೆ ಬ್ರೇಸ್ಲೆಟ್ ಅದೆಲ್ಲ ಚೇಂಜ್ ಆಗ್ತಾ ಹೋಗುತ್ತಾ ಗುರುಗಳೇ?
ಖಂಡಿತವಾಗ್ಲೂ ಚೇಂಜ್ ಆಗುತ್ತೆ. ಸೊ ಈ ವರ್ಷ ನಮಗೆ ಬಂದಿರುವಂಥದ್ದು ಸೂರ್ಯನ ವರ್ಷ ಅಂತ ಕರಿತೀವಿ. ಸೊ ಈ ವರ್ಷ ಏನ್ ಮಾಡಬೇಕು ನಾವು, ಯೆಲ್ಲೋ ಕಲರ್ಗೆ ಪ್ರಾಮುಖ್ಯತೆ ಕೊಡಬೇಕು.
ಓಕೆ.
ಆಮೇಲೆ ನೀರಿನ ಸೇವನೆ ಮಾಡುವಂಥದ್ದು ಜಾಸ್ತಿ ಮಾಡ್ಕೊಬೇಕು. ಯಾಕಂದರೆ ನಾನು ಅವಾಗಲೇ
6 ಅಂದಿದ ತಕ್ಷಣ ಅದೃಷ್ಟ, ಯಶಸ್ಸು, ಸಾಧನೆ ಅನ್ನುವಂಥ ಒಳ್ಳೆ ವಿಷಯಗಳೇ ನೆನಪಾಗುತ್ತೆ. ಸೊ 2026 ಮತ್ತೆ 6 ಯಾವ ತರ ಕನೆಕ್ಷನ್ಸ್ ಇದೆ ಗುರುಜಿ?
ನೋಡಿ, 2026 ಅಂತಂದಾಗ 1ನೇ ನಂಬರ್ ಬರ್ತದೆ, ನಿಮಗೆಲ್ಲ ಗೊತ್ತಿದೆ. ಸೊ ಈಗ 6, 15, 24ನೇ ತಾರೀಕಲ್ಲಿ ಹುಟ್ಟಿದಂಥವ್ರು 6ನೇ ನಂಬರಿಂದ ರೂಲ್ ಆಗ್ತಾರೆ. 6 ಅಂದ್ರೆ ಆನಂದ ಅಂತಲೂ ಹೇಳ್ತೀವಿ, 6 ಅಂದರೆ ಲಕ್ಸುರಿ ಅಂತಲೂ ಹೇಳ್ತೀವಿ. ಮತ್ತು 6ನೇ ನಂಬರ್ ಅವ್ರು ಹೇಗೆ ಅಂತಂದರೆ, ಅವ್ರ ಹತ್ರ ಯಾರು ಕೇಳ್ಕೊಂಬಂದ್ರೆ ಅವ್ರ ಹತ್ರ ತಟ್ಟೆಯಲ್ಲಿ ತಿಂತಾ ಇರೋದನ್ನು ಕೂಡ ಕೊಟ್ಬಿಡ್ತಾರೆ.
ಹ್ಮ್
ಸೊ ಇವರ ಒಂದು ಒಳ್ಳೆ ಗುಣ ಏನು ಅಂತಂದ್ರೆ, ಇವರು ಚೆನ್ನಾಗಿರ್ಬೇಕು, ಇವರು ಸುತ್ತಮುತ್ತಲು ಇರೋರು ಕೂಡ ಚೆನ್ನಾಗಿರ್ಬೇಕು ಅಂತ ಒಂದು ಮನಸ್ಥಿತಿ ಇರುವಂತ ವ್ಯಕ್ತಿಗಳಾಗಿರ್ತಾರೆ. ಮತ್ತೆ ಈ 6 ಅಂದಾಗ ಸ್ವಲ್ಪ ಎಲ್ಲೋ ಒಂದ್ ಕಡೆ ಮೋಜು ಮಸ್ತಿ ಪಾರ್ಟಿನೂ ಇದನ್ನು ಜಾಸ್ತಿ ಇರುತ್ತೆ ಇವರಲ್ಲಿ. ಮತ್ತೆ ಸ್ವಲ್ಪ ಜಾಸ್ತಿ ಖರ್ಚು ಮಾಡುವಂಥದ್ದು ಜಾಸ್ತಿ ಇವರು. ಸೊ ಈ ವರ್ಷ ನಾನು ಮುಂಚೆನೆ ನಿಮ್ಗೆ ಹೇಳಿದ್ದೆ, ರೈಸ್ ಅಂಡ್ ಫಾಲ್ ಅಂತ ಹೇಳಿದೆ. ಸೊ ನಿಮ್ಮ ಹತ್ರ ದುಡ್ಡಿದ್ದಾಗ ಹೆಚ್ಚಾಗಿ ಖರ್ಚು ಮಾಡಿಬಿಟ್ರಿ, ಆಮೇಲೆ ಯಾಕೋ ದುಡ್ಡೇ ನಿಲ್ಲಿಲ್ಲ ಅಂತ ಅನ್ನೋದು ಇದೆ ಇವರಲ್ಲಿ. ಯಾಕಂದ್ರೆ ಸ್ವಲ್ಪ ತೂತ್ ಕೈ.
ಹಾ.
ಅಂದ್ರೆ ಏನಾಗ್ತದೆ, ದುಡ್ಡಿದ್ದಾಗ್ಲ ಸೇವಿಂಗ್ಸ್ ಮಾಡೋದು ಇಂಪಾರ್ಟೆಂಟ್ ಇವರು. ಮತ್ತೆ ಇವರು ಫ್ಯಾಮಿಲಿಗೆ ತುಂಬಾ ಇಂಪಾರ್ಟೆನ್ಸು ಕೊಡೋವಂಥ ವ್ಯಕ್ತಿಗಳಾಗಿರ್ತಾರೆ.
ಹ್ಮ್.
ಬಟ್ ನಾನೇನು ಹೇಳ್ತೀನಿ, ಈ ವರ್ಷ ನಿಮ್ಮ ಫ್ಯಾಮಿಲಿಗೆ ಪರ್ಸನಲ್ ಇಂಪಾರ್ಟೆನ್ಸ್ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ನಿಮ್ಮಲ್ಲಿ ಏನಾಗುತ್ತೆ, 6ನೇ ನಂಬರ್ ಅವರು ಅಂದ್ರೆ ಲಕ್ಸುರಿ, ಸ್ವಲ್ಪ ಟೂರು, ಟ್ರಾವೆಲ್ ಮಾಡುವಂಥದ್ದು, ಅಬ್ರಾಡ್ಗೆ ಹೋಗುವಂಥದ್ದು ಇವೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಸೊ ಎಲ್ಲೋ ಒಂದ್ ಕಡೆ ಫ್ಯಾಮಿಲಿನ ಇಗ್ನೋರ್ ಮಾಡುವಂಥದ್ದು ಆಗಬಾರ್ದು.
ಹ್ಮ್.
ಸೊ ನಿಮ್ಮ ಪರ್ಸನಲ್ ಲೈಫ್ನ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೆ ಆದ್ರೆ ನಿಮ್ಮ ಫೈನಾನ್ಷಿಯಲ್ ಲೈಫ್ ಚೆನ್ನಾಗಿರುತ್ತೆ.
ಡೆಫಿನೆಟ್.
ನೋಡಿ, ಎರಡಕ್ಕೂ ಕೂಡ ಇಂಟರ್ ರಿಲೇಷನ್ ಇದೆ.
ಹ್ಮ್.
ನಿಮ್ಮ ಪರ್ಸನಲ್ ಲೈಫ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಚೆನ್ನಾಗಿ ನಿಮ್ಮ ಫೈನಾನ್ಷಿಯಲ್ ಅಥವಾ ಪ್ರೊಫೆಷನಲ್ ಲೈಫ್ ಕೂಡ ಇರುತ್ತೆ ಅಂತ.
ಹ್ಮ್. ಓಕೆ.
ಸೊ ಹಾಗಾಗಿ ಹೆಚ್ಚು ಖರ್ಚು ಮಾಡೋದನ್ನ ಈ ವರ್ಷ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಬಟ್ ಮದುವೆ ಆಗಬೇಕು, ಟ್ರಾವೆಲ್ ಮಾಡಬೇಕು, ಏನೋ ತಗೊಬೇಕು, ಇವೆಲ್ಲವೂ ಮಾಡಿ.
ಹ್ಮ್.
ಬಟ್ ಅತಿಯಾಗಿ ಖರ್ಚು ಮಾಡೋದು ಅಥವಾ ವೇಸ್ಟ್ ಖರ್ಚುಗಳಂತ ಏನು ಹೇಳ್ತೇವೆ, ಲಿಮಿಟೇಷನ್.
ಲಿಮಿಟೇಷನ್.
ಸೊ ಇದಕ್ಕೆ ನಿಮ್ಮ ಒಂದು ಬೌಂಡ್ರಿ ಹಾಕೊಂಡು ವರ್ಷದ ಮೊದಲನೇ ಈ ವರ್ಷ ನಾನು ಏನೆಲ್ಲ ಮಾಡಬೇಕು, ಯಾವುದಕ್ಕೆ ಎಷ್ಟನ್ನ ಖರ್ಚು ಮಾಡಬೇಕು ಅನ್ನೋ ಒಂದು ಪ್ಲಾನಿಂಗ್ ಮಾಡ್ಕೊಂಡು ನೀವು ಮಾಡಿದ್ದೆ ಆದ್ರೆ ಅದ್ಭುತವಾದಂಥ ಸಕ್ಸಸ್ನ ಈ ವರ್ಷ ನೀವು ನೋಡ್ಬೋದು. ಯಾಕಂದ್ರೆ 1ನೇ ನಂಬರ್ದು ಅಧಿಕಾರ ಇರುತ್ತೆ, 6ನೇ ನಂಬರ್ದು ಲಕ್ಸುರಿ ಇರುತ್ತೆ. ಸೊ ಎರಡೂ ಸೇರಿದಾಗ ಧಮಾಕ ಅಂತ ಹೇಳಕ್ಕೆ ಇಷ್ಟಪಡ್ಬೋದಮ್ಮ. ಸೊ ಇವ್ರಿಗೆ ಯಾವುದನ್ನ ಒಂದು ಬ್ರೇಸ್ಲೆಟ್ ಹಾಕೊಂಡ್ರೆ ಒಳ್ಳೇದು ಅಂತಂದಾಗ ಹಸಿರು ಬಣ್ಣ ಇರುವಂಥದ್ದನ್ನ ನೀವೇನಾದ್ರು ಹಾಕೊಂಡ್ರೆ ಒಳ್ಳೇದಾಗುತ್ತೆ. ಅಥವಾ ಸೆಲೆನೈಟ್ ಕೂಡ ಹಾಕೊಬೋದು ಇವರು, ಅದು ಕೂಡ ಅದ್ಭುತವಾದ. ಯಾಕಂದ್ರೆ ಶುಕ್ರನ ಪ್ರಭಾವ, ಶುಕ್ರ ಅಂದ್ರೆ ವೈಟ್ ಕಲರ್. ಸೊ ವೈಟ್ ಬಣ್ಣ ಇರುವಂಥ ಯಾವ್ದಾದ್ರು ಬ್ರೇಸ್ಲೆಟ್ ಹಾಕೊಂಡ್ರು ಕೂಡ ನಿಮಗೆ ಪ್ರತಿಫಲ ಸಿಗುತ್ತೆ. ಮತ್ತೆ ಯೆಲ್ಲೋ ಕಲರು ಅಥವಾ ಯೆಲ್ಲೋ ಕಲರ್ ಬೇಡ, ಬಿಳಿಯ ಬಾಟಲಲ್ಲಿ ನೀರು ಸೇವನೆ ಮಾಡೋದ್ರಿಂದ ಇವರಲ್ಲಿ ಬಹಳಷ್ಟು ಒಂದು ಸಕ್ಸಸ್ನ ನಾವು ನೋಡ್ಬೋದು.
ಓಕೆ.